ನಮಸ್ತೆ ಸ್ನೇಹಿತರೆ, ಇಂದು ನಾವು ಕನ್ನಡ ಸಾಹಿತ್ಯದ ಸಾಮಾನ್ಯ ಜ್ಞಾನ ಅನೇಕ ಪ್ರಶ್ನೆ ಉತ್ತರಗಳನ್ನು, ಅಂದರೆ ಐವತ್ತು ಪ್ರಶ್ನೆ ಉತ್ತರಗಳನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ. ನಿಮ್ಮ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಸಹಾಯಕವಾಗ್ತಕ್ಕಂತಹ ವಿಡಿಯೋ ಇದಾಗಿದೆ. ಖಂಡಿತ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ಅಟೆಂಡ್ ಮಾಡೋರು ಕನ್ನಡದ ವಿಷಯವಾಗಿ ನಿಮಗೆ ಅನೇಕ ಮಾಹಿತಿ ನನ್ನ ಚಾನಲಲ್ಲಿ ಸಿಗುತ್ತೆ. ಖಂಡಿತ ತಪ್ಪದೆ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಮತಿಗಳ್ ಈ ವಾಕ್ಯವನ್ನು ಒಳಗೊಂಡ ಕೃತಿ ಕವಿರಾಜ ಮಾರ್ಗ. ಕಪ್ಪೆ ಅರಭಟ್ಟನ ಶಾಸನ ಬಾದಾಮಿಯಲ್ಲಿದೆ. ಪಂಪನ ತಂದೆ ಹೆಸರು ಭೀಮಪ್ಪಯ್ಯ. ರನ್ನನ ಆಶ್ರಯದಾತ ತೈಲಪ. ನಯನ ಸೇನನ ಕೃತಿ ಧರ್ಮಾಮೃತ. ದುರ್ಗಸಿಂಹನ ಗ್ರಾಮ ಸಯ್ಯಡಿ. ಛಂದೋಬುದಿಯನ್ನು ಬರೆದವರು ನಾಗವರ್ಮ. ಕಪಿಲಸಿದ್ಧ ಮಲ್ಲಿಕಾರ್ಜುನ ಈ ಮುದ್ರಿಕೆಯ ವಚನಕಾರ ಸಿದ್ದರಾಮ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದಡಂತಯ್ಯ ಈ ವಾಕ್ಯ ಅಕ್ಕ ಮಹಾದೇವಿಯದು. ಗಿರಿಜಾ ಕಲ್ಯಾಣ ಚಂಪು ಸಾಹಿತ್ಯ ಪ್ರಕಾರದ ಕೃತಿ. ಅಂಡಯ್ಯ ಬರೆದದ್ದು ಕಬ್ಬಿಗರ ಕಾವ್ಯ. ಕಾಗಿನೆಲೆಯಾದಿ ಈ ಮುದ್ರಿಕೆಯ ಕೀರ್ತನಕಾರ ಕನಕದಾಸ. ಹೊನ್ನಮ್ಮನಿಗೆ ಆಶ್ರಯ ನೀಡಿದ ಅರಸು ಚಿಕ್ಕದೇವರಾಯ. ಜೈಮಿನಿ ಭಾರತ ಕರ್ತೃ ಲಕ್ಷ್ಮೀಶ. ಮುದ್ದಣ್ಣ ಬರೆದ ಕೃತಿ ಶ್ರೀರಾಮ ಪಟ್ಟಾಭಿಷೇಕ. ಕಿಟಲ್ ಸಂಪಾದಿಸಿದ್ದು ಶಬ್ದಮಣಿ ದರ್ಪಣ. ನವೋದಯ ಸಂಪ್ರದಾಯದ ಪ್ರವರ್ತಕರು ಬಿ ಎಂ ಶ್ರೀ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ. ಕವಿಶಿಷ್ಯ ಕಾವ್ಯನಾಮದ ಕವಿ ಗೋವಿಂದ ಪೈ. ಸಮುದ್ರ ಗೀತೆಯ ಕವಿ ವಿ ಕೃ ಗೋಕಾಕ್. ಪ್ರಗತಿಶೀಲ ಸಾಹಿತ್ಯದ ಲೇಖಕ ಬಸವರಾಜ್ ಕಟ್ಟಿಮನಿ. ದಲಿತ ಸಂಪ್ರದಾಯದ ಕವಿ ಸಿದ್ಧಲಿಂಗಯ್ಯ. ವಾಕ್ಯಂ ರಸಾತ್ಮಕ ಕಾವ್ಯಂ ಈ ಸೂತ್ರ ಹೇಳಿದವರು ವಿಶ್ವನಾಥ. ನಾಟ್ಯಶಾಸ್ತ್ರದ ಕರ್ತೃ ಭರತ. ವಿಭಾವಾನುಭಾವ ವ್ಯಭಿಚಾರಿ ಸಂಯೋಗ ರಸ ನಿಷ್ಪತ್ತಿ ಈ ಸೂತ್ರವನ್ನು ಒಳಗೊಂಡ ಕೃತಿ ನಾಟ್ಯಶಾಸ್ತ್ರ. ಧ್ವನಿ ಎಂಬುವ ದಳಂಕಾರಂ ಹೇಳಿಕೆ ಒಳಗೊಂಡ ಕೃತಿ ಧ್ವನ್ಯಾಲೋಕ. ರೀತಿ ಪ್ರಸ್ಥಾನದ ಪ್ರವರ್ತಕ ವಾಮನ. ಬರ್ಚಿಗಳು ನುಗ್ಗಿದವು ಇದು ವ್ಯಕ್ತಪಡಿಸುವ ಅರ್ಥ ವಾಚ್ಯ. ಇವನು Kannada ಕಾವ್ಯಮೀಮಾಂಸಕ ಸಾಳ್ವ. ಕ್ಷೇಮೇಂದ್ರನು ಔಚಿತ್ಯ ಪ್ರಸ್ಥಾನದ ಪ್ರವರ್ತಕ.
ವ್ಯಕ್ತಿತ್ವ ನಿರಸನ ತತ್ವದ ಪ್ರತಿಪಾದಕ ಟಿ ಎಸ್ ಎಲಿಯಟ್. ಒಂದು ಕೃತಿಯನ್ನು ಕುರಿತು ನಡೆಸುವ ನೇರ ವಿಮರ್ಶೆ ಚಾರಿತ್ರಿಕ ವಿಮರ್ಶೆ. ಅರಿಸ್ಟಾಟಲ್ ಪ್ರತಿಪಾದಿಸುವ ಸಿದ್ಧಾಂತ ಅನುಕರಣ. ಪೊಲಿಟಿಕ್ಸ್ ಕೃತಿಯ ಕರ್ತೃ ಅರಿಸ್ಟಾಟಲ್. ಕುರುಕ್ ಭಾಷೆ ಇದು ಆರ್ಯನ್ ಭಾಷೆ. ತಮಿಳು ಮತ್ತು ಕನ್ನಡಗಳ ಮೂಲ ದಕ್ಷಿಣ ದ್ರಾವಿಡ. ಬಡಗ Kannada ಜೊತೆಗೆ ಸೇರಿಸುತ್ತಾರೆ. ಮೂಲ ದಕ್ಷಿಣ ದ್ರಾವಿಡರಿಂದ ಮೊಟ್ಟ ಮೊದಲು ಸ್ವತಂತ್ರಗೊಂಡ ಭಾಷೆ ತೊದ. ತೆಲುಗು ಇದು ದಕ್ಷಿಣ ದ್ರಾವಿಡ ಭಾಷೆ. ಇ ಎ ಪರಿವರ್ತನೆ ದಕ್ಷಿಣ ದ್ರಾವಿಡ ಭಾಷೆಯ ವೈಶಿಷ್ಟ್ಯ. ಮೂಲ ದ್ರಾವಿಡದ ಳ ಣ ಕಾರಗಳ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಉಳಿದಿದೆ. ಸ್ತ್ರೀಲಿಂಗವು ಅಮಹತ್ ವರ್ಗದಲ್ಲಿರುವುದು ಕನ್ನಡದಲ್ಲಿ ಮಾತ್ರ. ಕ ಖ ಬದಲಾವಣೆ ಸಂಭವಿಸೋದು ಉತ್ತರ ದ್ರಾವಿಡ ಭಾಷೆಗಳಲ್ಲಿ. ಕನ್ನಡ ಭಾಷೆಯ ಹುಟ್ಟು ಸುಮಾರು ಕ್ರಿಸ್ತಶಕ ಮೂರನೇ ಶತಮಾನ. ದ್ವಿತೀಯ ವಿಭಕ್ತಿ ಪ್ರತ್ಯಯ ಆನ್ ಹಳೆಗನ್ನಡ ರೂಪ. ಪೂರ್ವದ ಹಳೆಗನ್ನಡದ ಷಷ್ಠಿ ವಿಭಕ್ತಿ ಪ್ರತ್ಯಯ ಆ. ಹೊಸಗನ್ನಡವೆಂದರೆ ಇಪ್ಪತ್ತನೇ ಶತಮಾನದ Kannada. ಮಠದ ಆನಿ ಈ ಮಾತು ಉತ್ತರ ಕರ್ನಾಟಕದ ಮಾತು. ಲಕಾರದ ಸ್ಥಾನದಲ್ಲಿ ಲಕಾರದ ಬಳಕೆ ಹಳಗನ್ನಡ ಲಕ್ಷಣ. ಸಂಸ್ಕೃತವು ಕನ್ನಡಕ್ಕೆ ಪೋಷಕ ಭಾಷೆ. ಕುರಿತೋದದೆಯಂ ಕಾವ್ಯ ಪ್ರಯೋಗ ಪರಿಣಮತಿಗಳ್ ಈ ವಾಕ್ಯವನ್ನು ಒಳಗೊಂಡ ಕೃತಿ ಕವಿರಾಜ ಮಾರ್ಗ. ಕಪ್ಪೆ ಅರಭಟ್ಟನ ಶಾಸನ ಬಾದಾಮಿಯಲ್ಲಿದೆ. ಪಂಪನ ತಂದೆಯ ಹೆಸರು ಭೀಮಪ್ಪಯ್ಯ. ರನ್ನನ ಆಶ್ರಯದಾತ ತೈಲಪ. ನಯನಸೇನ ಸೇನೆಯ ಕೃತಿ ಧರ್ಮಾಮೃತ. ಸ್ನೇಹಿತರೆ, ನಿಮಗೆಲ್ಲ ಈ ಮಾಹಿತಿ ಖಂಡಿತ ಸಹಾಯಕ್ಕೆ ಬರುತ್ತೆ, ಅನುಕೂಲವಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫಸ್ಟ್ ಟೈಮ್ ನೋಡೋರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಇನ್ನೂ ಕೆಲವು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಧನ್ಯವಾದಗಳು ಸ್ನೇಹಿತರೆ.